ಉಡುಪಿ ಜಿಲ್ಲೆಯಲ್ಲಿ ಉಚಿತ ಸಹಜ ಯೋಗ ಧ್ಯಾನೋತ್ಸವ ಜೂನ್ ಇಪ್ಪತ್ತ ಐದರಿಂದ ಇಪ್ಪತ್ತ ಒಂಬತ್ತರವರೆಗೆ ನಡೆಯಲಿದೆ ಎಂದು ಪದ್ಮಾ ಗಂಗಾಧರ್ ತಿಳಿಸಿದ್ದಾರೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಜೂನ್ ಇಪ್ಪತ್ತ ಐದರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ನಾಲ್ಕು ಗಂಟೆಯವರೆಗೆ ಅಂಬಲ್ಪಾಡಿ ಶ್ರೀ ಜನಾರ್ದನ ಮಹಾಕಾಳಿ ದೇವಸ್ಥಾನ, ಜೂನ್ ಇಪ್ಪತ್ತಾರರಂದು ಶ್ರೀಕೃಷ್ಣ ಮಠದ ರಾಜಾಂಗಣ, ಸಂಜೆ ಆರರಿಂದ ಒಂಬತ್ತರವರೆಗೆ ಬೈಲೂರು ಮಹಿಷಮರ್ದಿನಿ ದೇವಸ್ಥಾನ, ಜೂನ್ ಇಪ್ಪತ್ತ ಏಳರಂದು ಬೆಳಗ್ಗೆ ಒಂಬತ್ತು ಮೂವತ್ತರಿಂದ ಸಂಜೆ ಒಂಬತ್ತರವರೆಗೆ ಕಡಿಯಾಳಿ ಮಹಿಷಮರ್ದಿನಿ ದೇವಸ್ಥಾನ, ಜೂನ್ ಇಪ್ಪತ್ತ ಎಂಟರಂದು ಬೆಳಗ್ಗೆ ಒಂಬತ್ತರಿಂದ ಸಂಜೆ ಒಂಬತ್ತರವರೆಗೆ ಅಜ್ಜರ್ಕಾಡು ಪುರಭವನ ಹಾಗೂ ಜೂನ್ ಇಪ್ಪತ್ತ ಒಂಬತ್ತರಂದು ಮಲ್ಪೆ ಫಿಶರೀಸ್ ಸಭಾಭವನದಲ್ಲಿ ನಡೆಯಲಿದೆ ಎಂದರು. ಸಹಜ ಯೋಗದಿಂದ ಏಕಾಗ್ರತೆ ಹಾಗೂ ಸೃಜನಶೀಲತೆ ಹೆಚ್ಚಳವಾಗಲಿದೆ. ದಿನನಿತ್ಯದ ಒತ್ತಡಗಳ ನಡುವೆ ಮನಸ್ಸು ಸ್ಥಿರವಾಗಲಿದೆ. ರೋಗ ನಿರೋಧಕ ಶಕ್ತಿ ಬಲಪಡಿಸುವ ಜೊತೆಗೆ ಶಾಂತಿ ಹಾಗೂ ಸಂತೋಷದ ಅನುಭವ ನೀಡುತ್ತದೆ. ಸಹಾನುಭೂತಿ, ಸಹನೆ ಮತ್ತು ದಯೆಯಂತಹ ಗುಣಗಳು ವೃದ್ಧಿಸುತ್ತದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಡುಪಿ ಸೆಂಟರ್ನ ಅಧ್ಯಕ್ಷ ವಿಷ್ಣುಮೂರ್ತಿ ಉಡುಪ, ಕಾರ್ಯಕರ್ತರಾದ ನವೀನ್ ಶೆಟ್ಟಿ, ಗೋವರ್ಧನ ತಿಂಗಳಾಯ, ಅಭಿಷೇಕ್ ಉಪಸ್ಥಿತರಿದ್ದರು.
ಪತಂಜಲಿಯವರು ಬರೆದಿರುವಂಥ ಅಷ್ಟಾಂಗ ಯೋಗದಲ್ಲಿ ಇದು ಸಮಾಧಿಯ ಅಂಡರಲ್ಲಿ ಬರ್ತದೆ. ಸಮಾಧಿ ಅಂದರೆ ನಿರ್ವಿಚಾರಿತ ಸ್ಥಿತಿ. ನಾವು ಧ್ಯಾನ ಅಂತ ಕೂತಾಗ ನಾವು ನಿರ್ವಿಚಾರಿತ ಸ್ಥಿತಿಗೆ ಹೋಗ್ತೇವೆ. ಆ ಸ್ಥಿತಿಯಲ್ಲಿ ಮನುಷ್ಯನ ಶರೀರ ಮತ್ತು ಪ್ರಕೃತಿ ಒಂದಾಗ್ತದೆ. ಈ ಪ್ರಕೃತಿಗೆ ಬೇಕಾದಂತಹ ಒಂದು ಚೈತನ್ಯದ ಹರಿವು ಮನುಷ್ಯನ ದೇಹದಿಂದ ಆಗ್ತದೆ ಅಂತೇಳಿ ವಿಜ್ಞಾನ ಹೇಳುತ್ತೆ. ಅದನ್ನು ಮೊದಲೇ ನಮ್ಮ ಋಷಿಮುನಿಗಳು, ವಿಜ್ಞಾನದ ವಿಜ್ಞಾನಿಗಳಂತ ಹೇಳ್ಬೋದು, ಅವರು ಅದನ್ನು ಮೊದಲೇ ಹೇಳಿದ್ದಾರೆ. ಅದು ಇದರಲ್ಲಿ ವೈಜ್ಞಾನಿಕವಾಗಿ ರುಜುವಾತಾಗಿದೆ. ನೂರ ನಲವತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಇದನ್ನು ಅಧ್ಯಯನದಲ್ಲಿ, ಇವನ್ ಎಂ ಬಿ ಬಿ ಎಸ್ ಇರ್ಬೋದು, ಕೃಷಿ ಇರ್ಬೋದು, ಕೃಷಿಯಲ್ಲಿ ಇದನ್ನು ಮೂವತ್ತೆಂಟು ದೇಶಗಳು ಬಳಸ್ಕೊಳ್ತಾ ಇದ್ದಾವೆ. ಭಾರತದಲ್ಲೂ ಸಹ ಇದು ಎಂ ಬಿ ಬಿ ಎಸ್ಸಿಗೆ ಒಂದು ಸಬ್ಜೆಕ್ಟ್. ಹಲವಾರು ಕ್ಷೇತ್ರಗಳಲ್ಲಿ ಇದನ್ನು ಸಬ್ಜೆಕ್ಟಾಗಿ ತೆಗೆದುಕೊಂಡು ಹೋಗ್ತಾರೆ. ಮತ್ತು ಇದು ಸಂಪೂರ್ಣವಾಗಿ ನಿಶುಲ್ಕ. ಇದು ನಿಶುಲ್ಕವಾಗಿ ನೂರ ನಲವತ್ತಕ್ಕಿಂತ ಹೆಚ್ಚು ದೇಶಗಳಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತನೇ ಇಸ್ವಿಯಿಂದ ಇದೆ. ಇದರಲ್ಲಿ ನಮಗೆ ಲಾಭಗಳೇನು ಅಂತಂದರೆ, ಮಾನಸಿಕವಾಗಿ ನಮಗೆ ಫಸ್ಟ್ ಡೇನೇ ನಾವು ರಿಲ್ಯಾಕ್ಸ್ ಆಗ್ತೇವೆ. ಈಗದ ಒಂದು ಒತ್ತಡದ ಜೀವನದಲ್ಲಿ ಮಾನಸಿಕವಾಗಿ ರಿಲ್ಯಾಕ್ಸೇಷನ್ ಸಿಗುವಂಥದ್ದು ತುಂಬ ಇಂಪಾರ್ಟೆಂಟ್. ಅದರ ಜೊತೆಗೆ ದೈಹಿಕವಾಗಿ ಸಹ ನಾವು ಸಬಲರಾಗ್ತಾ ಹೋಗ್ತೇವೆ, ಆರೋಗ್ಯ ವೃದ್ಧಿ ಆಗ್ತಾ ಹೋಗುತ್ತೆ. ಸಾಮಾಜಿಕವಾಗಿ ನಮ್ಮ ಒಂದು ಏನು ನಡವಳಿಕೆಗಳಿದೆ ಅದು ಪಾಸಿಟಿವ್ ಆಗಿ ಪರಿವರ್ತನೆ ಆಗ್ತದೆ. ಯಾವಾಗ ಮನುಷ್ಯ ಮನಸ್ ಮಾನಸಿಕವಾಗಿ ಸಂತುಲನವಾಗಿರ್ತಾನೋ ಅವನ ಎಲ್ಲ ರೀತಿಯ ನಡವಳಿಕೆಗಳು ಎಲ್ಲ ಕ್ಷೇತ್ರದಲ್ಲಿ ಸಂತುಲನವಾಗಿರ್ತದೆ. ಹಾಗೆ ಇದು ಆರೋಗ್ಯ ಕ್ಷೇತ್ರದಲ್ಲಿ ಸಹ ಒಂದು ತುಂಬ ಇಂಪಾರ್ಟೆಂಟ್ ಆದಂಥ ಬದಲಾವಣೆಯನ್ನು ತಂದಿದೆ. ನಿರೋಗಿಯಾಗಿ ನಮ್ಮಲ್ಲಿ ಇರುವಂತಹ ರೋಗ ನಿರೋಧಕ ಶಕ್ತಿಯನ್ನು ಇದು ತುಂಬ ಚೆನ್ನಾಗಿ ವರ್ಧನೆ ಪಡಿಸುತ್ತೆ. ಈಗ ನಾವು ನೋಡ್ತಾ ಇದ್ದೇವೆ, ದಿನ ಹೋದ ಹಾಗೆ ಈ ವೈರಸ್ನಿಂದ ಬರುವಂಥ ಕಾಯಿಲೆಗಳು.